Hello ma'am.
Hello, ಏನಮ್ಮ?
ಮ್ಯಾಮ್, ಒಂದು ಕ್ವಶನ್ ಇದೆ.
ಓಕೆ
ಡೈಲಿ ನೀವು ಇಷ್ಟೊಂದು ಜನ ಎಲ್ಲ ಥೆರಪಿ ಕ್ಲೈಂಟ್ನ ಪೇಷಂಟ್ ಎಲ್ಲ ನೋಡ್ತೀರಾ, ಅವರ ಅವರು ನಿಮ್ಮ ಹತ್ರ ತುಂಬಾ ಪ್ರಾಬ್ಲಮ್ಸ್ ಎಲ್ಲ ಹೇಳ್ಕೊಳ್ತಾ ಇರ್ತಾರೆ.
ಓಕೆ ಕರೆಕ್ಟು,
ಜೊತೆಗೆ ಅವರ ನೆಗೆಟಿವ್ ಎನರ್ಜಿ, ನೆಗೆಟಿವ್ ಥಾಟ್ಸ್ ಎಲ್ಲ ಕೇಳ್ತೀರಾ, ಜೊತೆಗೆ ಹೀಲ್ ಕೂಡ ಮಾಡ್ತೀರಾ.
ಹೌದು.
ಆ ಹೀಲ್ ಮಾಡೋದ್ರಿಂದ ನಿಮ್ಗೇನು ನೆಗೆಟಿವ್ ಫೀಲ್ ಅಂತ ಅನ್ಸಲ್ವಾ ಮ್ಯಾಮ್?
ವೆಲ್, ಬನ್ನಿ ಇಲ್ಲಿ. ಒಂದು ನಮ್ಮ ಹೋಮ್ವರ್ಕ್ ನಾವು ಮಾಡಲೇಬೇಕು, ಸ್ಪಿರಿಚುಲಿ ಆಗಲಿ ಮೆಂಟಲಿ ಆಗಲಿ ಆ್ಯಸ್ ಅ ಥೆರಪಿಸ್ಟ್. ಬಟ್ ಒಂದು ವಿಷಯ ನಾವಿಲ್ಲಿ ಪ್ರಮುಖವಾಗಿ ಅರ್ಥ ಮಾಡ್ಕೋಬೇಕು. ಎದುರುಗಡೆ ಇರೋ ಥೆರಪಿ ಕ್ಲೈಂಟ್ಗಳು ತಮ್ಮ ಸಮಸ್ಯೆ ಹೇಳಬೇಕಾದ್ರೆ ಅದು ಪ್ರಾಬ್ಲಮ್ ಅನ್ನೋ ದೃಷ್ಟಿಯಲ್ಲಿ ನಾವು ನೋಡಿದಾಗ ಅದು ನೆಗೆಟಿವ್ ಅಂತ ಅನ್ನಿಸ್ಬಹುದೇನೋ. ಆದರೆ ಅವ್ರವ್ರ ಸಮಸ್ಯೆ ಹೇಳ್ಕೋಬೇಕಾದ್ರೆ ಅದವ್ರ ಎಕ್ಸ್ಪೀರಿಯನ್ಸು, ಅದ್ರ ಮೂಲಕ ಅವ್ರು ಎವಾಲ್ವ್ ಆಗ್ತಾ ಇದ್ದಾರೆ. ಪ್ರಕೃತಿ ಅವ್ರ ಆಧ್ಯಾತ್ಮಿಕವಾಗಿ ಉದ್ಧಾರ ಆಗಕ್ಕೆ ಸಮಸ್ಯೆಯ ಮುಖಾಂತರ ಯಾವುದೋ ಆಪರ್ಚುನಿಟಿಯನ್ನ ಈ ಮೂಲಕ ಕೊಡ್ತಾ ಇದೆ ಅಂತ ನಾವು ಮೆಚೂರ್ಡ್ ಆಗಿ ಅರ್ಥ ಮಾಡ್ಕೊಂಡಾಗ ಅವ್ರಿಗೆ ಭಯ ಪಡಿಸ್ಬೇಕು ಅಂತಾನೂ ಅನ್ಸಲ್ಲ, ಅಥವಾ ನಮಗೂ ಅದು ನೆಗೆಟಿವ್ ಅನ್ನೋ ರೀತಿಯಲ್ಲಿ ಅನ್ಸಲ್ಲ. ಇನ್ಫ್ಯಾಕ್ಟ್ ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ಎಲ್ಲ ಪ್ರೊಫೆಷನಲ್ಲೂ ನಾವು ನಮ್ಮ ಕೆಲಸನ ಯಾವ ರೀತಿಯಲ್ಲಿ ನೋಡ್ತೀವಿ, ಯಾವ ಭಾವನೆಯಲ್ಲಿ ಮಾಡ್ತೀವಿ ಅನ್ನೋದು ನಮಗೂ ಒಳ್ಳೇದು, ಆ ಸರ್ವಿಸ್ ತಗೊಳ್ತಾ ಇರೋರ್ಗೂ ಹೆಲ್ಪ್ ಆಗುತ್ತೆ. ಓಕೆನಾ?
Okay ma'am, thank you.
<laughs> Right.